Hi friends, good morning. Welcome back to Chaitra Neelkumar YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡ್ಬೇಕಾದ್ರೆ ಒಂದು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನೀವು ಯಾವ ತರ ವಿಡಿಯೋಸ್ ಮಾಡ್ಬೇಕು ನಾನು ಅಂತ. ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿ. ಇವತ್ತು ಮಂಜಣ್ಣ ಬರ್ತಾ ಇದ್ದಾರೆ ನಮ್ಮ ಮನೆಗೆ.
ಕ್ರೈಸ್
ಫುಲ್ ಮೋಜು ಮಸ್ತಿ ಸಖತ್ತಾಗಿರುತ್ತೆ ಇವತ್ತು.
ಸಬ್ಸ್ಕ್ರೈಬ್ ಮಾಡಿ, Share.
Thank you. ಇವತ್ತು ಇಡ್ಲಿ ಚಟ್ನಿ ಸಾಂಬಾರ್ ಮಾಡ್ತಾ ಇದ್ದೀನಿ. ಅವರು ಅಣ್ಣ ಈಗ ಬರ್ತಾರೆ, ಅವರು ಬರ್ತಾರೆ ನೋಡ್ರಿ.
ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ
ತರ್ಲೆ ನನ್ನ ಮಗ ಇವನು. ಅವ್ರು ಬರ್ತಾರೆ ಇವಾಗ ಟಿಫನ್ಗೆ. ಇಡ್ಲಿ ಮಾಡಿಟ್ಟಿದ್ದೀನಿ. ಆಮೇಲೆ ಮಧ್ಯಾಹ್ನಕ್ಕೆ ನಾನ್ ವೆಜ್ ಮಾಡೋಣ ಅಂತ ಅನ್ಕೊಂಡಿದೀವಿ, ಚಿಕನ್ ಮಾಡೋಣ ಅಂತ.
ಫುಲ್ ಮೋಜ್ ಮಸ್ತಿ. ಜ್ಯೂಸ್ ಎಲ್ಲ ತಂದು
ಮೋಜು ಮಸ್ತಿ.
ಮೋಜ್ ಮಸ್ತಿ.
ಅವರಿಬ್ರು ಇನ್ನೂ ಮಲ್ಕೊಂಡಿದ್ದಾರೆ. ಬನ್ನಿ ತೋರಿಸ್ತೀನಿ. ಇವನಾಗ್ಲೇ ಎದ್ಬಿಟ್ಟು ನನ್ನ ತಲೆ ತಿಂತಾ ಇದ್ದಾನೆ. ಕಂಟಿನ್ಯೂ ಆಗುತ್ತೆ ವ್ಲಾಗ್, ನೋಡ್ತಾ ಇರಿ.
Chaitra Neelkumar YouTube channel.
ಓ ಬಂದ್ರು ಬಂದ್ರು ಬಂದ್ರು, ಬನ್ನಿ ಬನ್ನಿ. ಹಾಯ್ ಹಾಯ್. ಎಲ್ಲಿ ನಮ್ಮಣ್ಣ?
ನಿಮ್ಮ ಅಣ್ಣ
ಓ ಸೂಪರ್, ಬರ್ಬೇಕು ಮಂಜಣ್ಣ ಅವರು. ಅವನಾಗ್ಲೇ ಹೋಗ್ಬಿಟ್ಟ. ನಡೀರಿ, ಕೈಕಾಲು ತೊಳ್ಕೊಡ್ರಿ.
ಬಂದ್ ನೋಡ್ ಬಾತ್ರೂಮ್ನಾಗಿಂದ. ಬನ್ನಿ ಫ್ರೆಂಡ್ಸ್, ತಿಂಡಿ.
ನಮ್ಮ ಅಣ್ಣ ಫೋನ್ ಬಂತು ಅಂತ ಹೋದ್ರು. ಇವ್ರು ತಿಂಡಿ ತಿಂತಾ ಇದ್ದಾರೆ. ಇವ್ರು ದೋಸೆ, ಇವ್ರು ಇಡ್ಲಿ. ಮುಖ ತೋರಿಸಿ ಸರ್.
ವಡೆ ಇಲ್ಲ.
ಹ್ಮ್ ಅತ್ತೆ ನೋಡಿ ಇಲ್ಲಿ ಟೈಲರಲ್ಲಿ ಕೆಲಸ ಮಾಡ್ತಾ ಇದೆ.
ಕೆಲಸ ಮಾಡ್ತಾ ಇದೆ.
ಇವರಿಲ್ಲೇ ಕುತ್ಕೊಂಡಿದ್ದಾರೆ.
ದಿಂಬಿಗೆ ಕವರ್ ರೆಡಿ ಮಾಡ್ತಾ ಇದೀವಿ.
ಮಾಡಿ ಮಾಡಿ.
ತವ್ರ ಮನೆಗೆ ದಿಂಬಿ ಕಾರಿಲ್ಲಂತೆ.
ದಿಂಬಿನ ಕವರ್ ಇಲ್ಲೇ ಆಗ್ಬೇಕು ಅಂತ ಹೇಳಿ ರೆಡಿ ಮಾಡ್ತಾ ಇದೀವಿ.
ತವ್ರ ಮನೆಯವರೆಲ್ಲ ಕೊಡ್ಬೇಕಂತ ಇಲ್ಲೇ ರೆಡಿ ಮಾಡಿಸ್ತಾ ಇದ್ದಾರಂತೆ.
ದಿಂಬಿನ ಕವರ್ ರೆಡಿ ಮಾಡ್ತಾ ಇದೀವಿ. ನಮ್ಮ ಮಂಜಣ್ಣ ಯಾಕೋ ಡಲ್ ಆಗ್ಬಿಟ್ಟಿದ್ದಾರೆ, ತಲೆನೋವು, ಜ್ವರ, ಶೀತ ಅಂತ.
ರಾತ್ರಿ
ನೋಡಿ ಫ್ರೆಂಡ್ಸ್, ನಮ್ಮ ಮಕ್ಕಳು ನಮ್ಮ ಅಳಿಯಂದ್ರು ಎಲ್ಲ ಹೋಗಿ ಮರದಲ್ಲಿ ನೇರಳೆಹಣ್ಣು ಕಿತ್ಕೊಂಬಂದ್ರು. ಎಲ್ಲ ತಿಂತಾ ಇದೀವಿ ಕುತ್ಕೊಂಡು. ಚೆನ್ನಾಗಿದೆ, ಟೇಸ್ಟಿ ಆಗಿದೆ.
ನಮ್ಮ ಅಣ್ಣ ಬಾತ್ರೂಮ್ಗೆ ಹೋಗಿ.
ನಮ್ಮ ಅಣ್ಣಂಗೆ ಇವತ್ತು ತಲೆನೋವು, ಪಾಪ ಫುಲ್ ಡಲ್ ಆಗ್ಬಿಟ್ಟಿದ್ದಾರೆ. ಇವ್ರು ನೋಡಿ, ಇವರು ಹಣ್ಣು ಕಿತ್ಕೊಂಬಂದು ಹೆಂಗ್ ತಿಂತಾ ಇದ್ದಾರೆ. ಇವ್ರು ಗೊತ್ತಲ್ಲ ಮಂಜಣ್ಣ, ಯಾರು ಇವ್ರು?
ಕೊಡ್ಬನ್ರಿ.
ಕೂಲ್ ಮೀನ್ರಿ, ಕೂಲ್ ಮೀನ್ರಿ. ಈಗ ಚಿಕನ್ ಮಾಡ್ಬೇಕು. ಮೀಟಿಂಗ್ ಮಾಡ್ಕೊಂಡ್ ಕೂತಿದೀವಿ. ಇವಾಗ ರೆಡಿ ಮಾಡ್ತೀವಿ.
ನಮ್ಮ ಮಾವ ಡ್ಯೂಟಿಯಿಂದ ಬಂದ್ರೆ ಅತ್ತೆಗೆ ಚೆನ್ನಾಗಿ ಕ್ಲಾಸ್ ತಗೊಂಡು
ಹಣ್ಣು ತಿಂದ್ಬಿಟ್ಟು ಇವಾಗ ಹೋಗಿ ಅಡ್ಗೆ ಮಾಡ್ತೀವಿ. ನಮ್ಮ ಅಣ್ಣಂಗೆ ಮಾತ್ರೆ ತರ ಕಳ್ಸಿದೀವಿ. ಈಗ ಬರ್ತಾರೀಗ ಹುಡುಗ್ರೆಲ್ಲ.
ಪೇಷಂಟ್ ಆಗ್ಬಿಟ್ಟ. ನಮ್ಮ ಅತ್ತೆ ನಮ್ಮ ಅಣ್ಣ ಹುಷಾರಿಲ್ಲ ಅಂತ ಟ್ಯಾಬ್ಲೆಟ್ ತರಿಸಿದ್ರೆ ನಮ್ಮ ಅಪ್ಪ ರೀಲ್ಸ್ ಮಾಡ್ತೈತೆ ನೋಡಿಲ್ಲಿ. ಟ್ಯಾಬ್ಲೆಟ್ ತಂದು ಕೊಟ್ಟಿದ್ದಾರೆ, ಅದು ರೀಲ್ಸ್ ಮಾಡ್ತೈತೆ. ಒಂದು ರೀಲ್ಸ್ ಶೂಟ್ ಮಾಡ್ತಾ ಇದ್ದಾರೆ. ಬಹಳ ದಿವಸಕ್ಕೆ ಎಂದೂ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಅಣ್ಣ ತಂಗಿ ರೀಲ್ಸ್ ಮಾಡ್ತಾ ಇದ್ದಾರೆ.
ಬ್ರೈಟ್ನೆಸ್ ಮಾಡೋದು.
ನಮ್ಮಮ್ಮ ಬಾಯಿ ಬಿಟ್ಕೊಂಡು ನೋಡ್ತಾ ಐತೆ
ಹ್ಮ್
ನೋಡಿ ನೋಡಿ.
ಅದಕ್ಕೆ ಬಂದ್ಮೇಲೆ ಗೋವಿಂದ.
ಅತ್ತಿಗೆ ಬಂದ್ಮೇಲೆ ಗೋವಿಂದ ಅಂತೆ. ಯಾವಾಗ್ಲೂ ಗುಳಿಗೆ ಸ್ಟಾಕ್ ಇಟ್ಕೊಂಡೇ ಇರ್ತೈತೆ ಅಜ್ಜಿ. ಇಷ್ಟೊಂದ್ ಗುಳಿಗೆ ಇಟ್ಕೊಂಡತೆ ಯಾವಾಗ್ಲೂ ಸ್ಟಾಕು. ನೀನ್ ಯಾವ್ದೇ ಗುಳಿಗೆ ಕೇಳಿದ್ರು ಕೊಡ್ತೈತೆ ಅಜ್ಜಿ. ಮೆಡಿಕಲ್ ಸ್ಟೋರೇ ಇಟ್ಕೊಂಡ್ಬಿಟ್ಟೈತಿ.
ಅಜ್ಜಿಗೆ ಸುಗರು, ಸುಗರ್ ಮಾತ್ರ ನುಂಗ್ತತ್ ಅಜ್ಜಿ.
ಹ್ಮ್
ಅಜ್ಜಿ ಯಾವ್ಯಾವ ಸುಗರ್ಗೆ ಔಷಧಿ ಮಾಡ್ಕೊಂತ ಜಾಸ್ತಿ ಆದ್ಮೇಲೆ ನೋಡ್ರಿ ಅಂತ ಹೇಳು, ನಾನು ಮಾ ಹೇಳ್ತೀನಿ.
ಹಾ ಹೇಳಜ್ಜಿ, ಶುಗರ್ ಯಾವ್ದೇ ಮಾತ್ರೆ ನುಂಗ್ತೀಯ?
ತಡಿ, ನೆನಪು ಮಾಡ್ಕೊಂಡ್ಮೇಲೆ ಹೇಳಿ, ಈಗಲ್ಲ.
ಏನು ತೊಂದ್ರೆ ಆಗಲ್ಲ ಏನಜ್ಜಿ ತಗೊಂಡ್ರೆ?
ಏನು ತೊಂದರೆ ಆಗಲ್ಲ, ಏನು ತೊಂದರೆ ಆಗಲ್ಲ, ಏನು ತೊಂದರೆ ಆಗಲ್ಲ.
ಏನು ತೊಂದ್ರೆ ಆಗಲ್ಲ. ಮತ್ತೇನೇನ್ ತಗೊಂತೀಯ?
ಅಷ್ಟೇ ನಾನು ಸುಗರಿ ತಗೊಳೋದು, ಬಿ ಪಿ ಏನಿಲ್ಲ, ಬರೀ ಸುಗರ್ ಮಾತ್ರ ಇದೆ.
ಹ್ಮ್ ಇವು ಟ್ಯಾಬ್ಲೆಟ್
ಟ್ಯಾಬ್ಲೆಟ್ ತಗೊಂಡ್ಮೇಲೆ ಮಾ ಇದನ್ನ ಪುಡಿ ತಗೊಂತೀನಿ ಅಂತ ಹೇಳಿದ್ನಲ್ಲ ಆಗ್ಲೇ.
ಎಷ್ಟು ಟ್ಯಾಬ್ಲೆಟ್?
ಒಂದೇ ಒಂದಿನಕ್ಕೆ ಒಂದೇ, ಒಂದಿನಕ್ಕೆ ಒಂದೇ ಅರ್ಧ ಚಮಚ ಪುಡಿ ದಿನ ಡೈಲಿ ಕುಡಿತೀನಿ ಹಾ ಆಳಟ್ಟಿಗೆ.
ಒಂದೇ? ಹ್ಮ್ ದಿನ?
ಆಮೇಲೆ ಗಂಜಿ ಮಾಡ್ಕೊಡ್ತಾಳೆ ನಮ್ಮ ಸೊಸೆ, ಒಂದ್ ಲೋಟ ಗಂಜಿ ಕುಡಿತೀನಿ,
ಹ್ಮ್ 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 ಎಲ್ಲ ಚೆನ್ನಾಗಾಗುತ್ತೆ.
ಎಲ್ಲ ಚೆನ್ನಾಗಾಗತ್ತೆ.
ಹ್ಮ್ ಸರಿ. ಬರೀ ಟಿವಿ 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 ಕ್ರಿಕೆಟು ಇಲ್ಲ ಚಿಂಟು ಟಿವಿ, ಇದೇ ಕೆಲಸ. ನಮ್ಮ ಅಪ್ಪಾಜಿಗೆ ನಮ್ಮ ಅತ್ತೆ ಗುಳಿಗೆ ತಂದು ಕೊಟ್ರು ರೀಲ್ಸ್ ಮಾಡ್ತೈತೆ. ಹುಷಾರಿಲ್ಲ ಅಂದ್ರೆ ರೀಲ್ಸ್ ಹುಚ್ಚು ನಮ್ಮ ಅಪ್ಪಾಜಿಗೆ. ಇದಕ್ಕೆ ಅಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅನ್ನಂಗೆ ಅವರ ತಂಗಿ ಬಹಳ ಸಪೋರ್ಟ್ ಅಣ್ಣಂಗೆ ರೀಲ್ಸ್ ಮಾಡೋದು ಹೇಳ್ಕೊಡ್ತಾ ಐತೆ. ಇವ್ರ ಅತ್ತಿಗೆ ಅಮ್ಮ ಪಾಪ ನೋಡಿ, ನಮ್ಮಮ್ಮ ಬಾಯಿ ಬಿಟ್ಕೊಂಡ್ ನೋಡ್ತಾ ಐತೆ, ಏನ್ ಮಾಡ್ತಾ ಇದಾರೆ ಏನು ಅಂತ. ಸ್ವಲ್ಪ ದರ್ಶನ ಕೊಡ್ರಿ.
ಊಟಕ್ಕೆ ಕೂತಿದ್ದಾರೆ, ಊಟ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲ ತಲೆ ಬಗ್ಸ್ಕೊಂಡು ಊಟ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ.
ಇವು ಲಾಲಿಪಪ್ಪು ಚೆನ್ನಾಗಿದೆ, ಸೂಪರು.
ಮಂಜಣ್ಣ, ಹೆಂಗಿದೆ ಅಡುಗೆ? ಚೆನ್ನಾಯ್ತಾ?
ಇದು ಲಾಲಿಪಪ್ಪು ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಯ್ತಾ? ಟೇಸ್ಟು
ನಮ್ಮ ಪ್ರತೀಕ್ ಒಂದು ಬರಕು ಏ ಸರ್.
ಹಳ್ಳಿ ಕಡೆಗೆಲ್ಲ ಮಾಡಲ್ಲ ಇದು ಲಾಲಿಪಪ್ ಅಂತ ಕಟ್ ಮಾಡಲ್ಲ, ಇಲ್ಲಿ ಕಟ್ ಮಾಡ್ತಾರೆ.
ಚೆನ್ನಾಯ್ತಲ್ಲ?
ಹ್ಮ್.
ಧರಣಿ
ಭಾಳ ಚೆನ್ನಾಗೈತಕ್ಕ, ಹ್ಮ್, ಭಾಳ ಚೆನ್ನಾಗೈತೆ.
ಚೆನ್ನಾಯ್ತಾ? ಇರೋದಮ್ಮೆ ಅಮೃತ ಸೂಪರಾ?
ಏನದ?
ಅದೇ ಡೈಲಾಗ್ ಎಷ್ಟು ಹೊಡಿತದೆ.
ಹಳೆ ಡೈಲಾಗು.
ಇಲ್ಲಿ ಇಲ್ಲಿ ಕೆಳಗಡೆ ಕೆಳಗಡೆ ಇಡಿ ಕೆಳಗಡೆ.
ಪ್ರತೀಕ್ ಚೆನ್ನಾಯ್ತಾ? ನಿಂದೇನು ಸಮಸ್ಯೆ?
ಮಮ್ಮಿ, ನಾನು ಅನ್ನ ಉಣ್ತೀನಮ್ಮ.
ಮುಂದೆ ಉಣ್ಬೇಕು.
ಫ್ರೆಂಡ್ಸ್, ಇವ್ರು ನಮ್ಮಣ್ಣ ಮಂಜಣ್ಣ ಅಂತ, ಇಬ್ರು ಮಂಜಣ್ಣರು.
ಫೇಸ್ ಒಂದೇ.
ಮೈಕ್ ಬುಕ್ ಮಾಡಿದ್ವಿ, ಬಂತು.
ಬುಕ್ ಮಾಡಿದವರು ಬಿಲ್ ಪೇ ಮಾಡಿರೋದು ನಾನು ಸರ್.
ನಮ್ಮಣ್ಣ ಇದೇ ಕಂಪ್ನಿ ಚೆನ್ನಾಗಿರುತ್ತಮ್ಮ, ಇದನ್ನೇ ಮಾಡಿ ಅಂದಿದ್ರು.
ಅಣ್ಣರು ಓಪನ್ ಮಾಡೋದು ಐಡಿಯಾ ಕೊಡೋದು ಅಷ್ಟೇ ಅಲ್ಲ, ದುಡ್ಡು ಪೇ
ನನ್ನ
ಮಾಮನ್ ಕೈಲಿ ಕೊಡು ಪಾಪು.
ಕೊಡಪ್ಪಾಜಿ.
ಏ ಭಯ ಬಡವ ಹೇಳತಕ್ಕ ಕೇಳು.
ನಮ್ಮ ಅಣ್ಣನೇ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾರೆ.
ಕ್ಲಾಸ್
ಅವ್ರ ಕೈಗುಣದಿಂದ ನಾನು ಸ್ವಲ್ಪ ಚೆನ್ನಾಗಾಗ್ಲಿ ಎಲ್ಲ.
ಎಲ್ಲ ಅಣ್ಣರೇ ಪೇ ಮಾಡಲ್ಲ, ಇಬ್ರು ಅಣ್ಣರು ಐಡಿಯಾ ಕೊಡ್ತಾರಷ್ಟೇ.
ಎಲ್ಲೈತೆ? ಎಷ್ಟು ಬರಲ್ಲ ಸ್ಕ್ಯಾನ್.
ಅಯ್ಯ, ಈಗ ಹೋಗಿ ಮತ್ ಮಾಡ್ಗಿಡಿ ಬಿಡಪ್ಪ.
ಇಲ್ಲಿ ಫೋನ್ ಪೇ ಐತಾ?
ನಮ್ಮ ಅಣ್ಣ
ಇವ್ರು ತುಂಬಾ ಫೇಮಸ್ ನಮ್ಮ ಅಣ್ಣ ಅವ್ರು, ಕಾಮಿಡಿಯನ್ ಅವ್ರು, ಮಸ್ತ್ ಕಾಮಿಡಿ ಮಾಡ್ತಾರೆ. ಈಗ ನಮಗೋಸ್ಕರ ಒಂದ್ ರೀಲ್ಸ್ ಮಾಡ್ತಾರೆ, ವೇಟ್ ಮಾಡಿ.
ಪೋಸ್ಟ್ ಹಂಗೆ ಹಾಕ್ಬಿಡ್ತೀವಿ. ಅದೊಂದು ತರ್ಬೇಕಿತ್ತು ನಾನು ನಿನ್ಗೆ ಹೇಳೋಣ ಅಂದೆ.
ಟಣ್ ಟಡಣ್ ಟಡಣ್ ಟಣ್ ಟಣ್ ಟಡಣ್.
ಅವ ಎಂಟೂವರೆ ಆಗ್ತವ. ಏಯ್, ನನ್ನ ಐತಿಲ್ಲ ನಿನಗೆ.
ಒಂಬತ್ತು ಗಂಟೆ ಬಿಟ್ಬಿಡಣ.
ಹಾ.
ಒಂಬತ್ತು ಗಂಟೆ ಬಿಡು, ಅಲ್ಲೇ ಅವನ ಉಂಡದನ ಎಷ್ಟೊತ್ತದನ ಕೇಳವ.
ಚೆನ್ನಾಯ್ತಣ್ಣ?
ಎರಡು ಮೂರು ಬಂದವೆ.
ಮತ್ತ ಹೊಗೆ ಹಾಕ್ಸಿ.
ಮೂರು ಅಲ್ಲಿ ನೋಡು.
ಎರಡು ಎರಡು.
ಅಷ್ಟೇ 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 ಬರಲ್ಲದು.
ಒಂದು ಲಾಕು ಓಪನ್ ಆಗಿದೆ ಅವರು.
ಹಾಯ್ ಫ್ರೆಂಡ್ಸ್, ಇವತ್ತು ನಾನ್ ವೆಜ್ಜಿಂದ ಊಟ ಪಾರ್ಟಿ ಎಲ್ಲ ಮುಗೀತು. ಇವಾಗ ವ್ಲಾಗ್ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ. ನೋಡಿ, ಎಲ್ಲ ಊಟ ಮಾಡಿ ಕೂತಿ.
ಬೇರೆ ಯಾವ್ದಾದ್ರು ಸಬ್ಸ್ಕ್ರೈಬು ಗಿಬ್ಸ್ಕ್ರೈಬು
ಬಾಯ್ ಬಾಯ್.
ಗೊತ್ತಾಯ್ತು, ಗೊತ್ತಾಯ್ತು.
ಯಾವಾದರೂ ನಮ್ಗೆ ಎಲ್ಲಿ ಬೇಕೋ ಅಲ್ಲಿಗೆ ಇಟ್ಕೋಬೋದು.
ಹಾಕೋಬೋದು.
ಇವರು ಮೊಬೈಲಲ್ಲಿ ಇಬ್ಬರು ಬ್ಯುಸಿಯಾಗಿದ್ದಾರೆ. ಇವ್ರು ಚೋಟು ಮೋಟೋಸ್. ಬಾಯ್ ಮಾಡಿ ನಮ್ಮ ಫ್ರೆಂಡ್ಸ್ಗೆಲ್ಲ. Vlog ending.
Mummy, ಆ ಕಡೆ ಆ ಕಡೆ ಅನ್ನ ತೋರ್ಸ, ಅನ್ನನ ಅನ್ನ ತೋರ್ಸ.
ಮಂಜಣ್ಣ, ಒಂಚೂರು ಮುಖ ತೋರ್ಸ್ ಮಂಜಣ್ಣ.
ಬರೇ ಅವರೆಲ್ಲ ನೋಡ್ಗಿಡಿಯರ್ ಮತ್ತೆ.
ನೋಡ್ಲಿ ಬಿಡು. ಬಾಯ್ ಬಾಯ್.
ಪಪ್ಪ.
ನೋಡಿಲ್ಲ, ಏನ್ ಮಾಡಂಗದಾರ ಅವ್ರು.
ಕೈನ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you, bye, good night.